ನಮಸ್ಕಾರ ಸ್ನೇಹಿತರೆ, ವಿಘ್ನ ನಿವಾರಕ ಗಣೇಶ ನಮ್ಮ ಎಲ್ಲ ವಿಘ್ನಗಳನ್ನು ಹೋಗ್ಲಾಡಿಸಿ ಇವಾಗ ತಾನೇ ಗಣೇಶ ಹಬ್ಬವನ್ನು ಮುಗಿಸ್ಕೊಂಡು ಹೋಗಿದ್ದಾನೆ. ಅಂತ ವಿಘ್ನ ನಿವಾರಕ ಗಣೇಶನಿಗೆ ವಿಘ್ನವನ್ನು ಕೊಡ್ತಾ ಇದ್ದಾರೆ ನಮ್ಮ ಜನ. ಹೌದು, ಅಂತ ಒಬ್ಬ ವಿಘ್ನ ನಿವಾರಕ ಗಣೇಶ ಯಾವುದೇ ಮುಸಲ್ಮಾನ್ ಬಾಂಧವರು ಕೂಡ ಸೇರಿ ಎಲ್ಲ ಮತ ಬಾಂಧವರು ಕೂಡ ವಿಘ್ನ ನಿವಾರಕ ಗಣೇಶವನ್ನ ತುಂಬ ಪೂಜಿಸ್ತಾರೆ, ಹಾಗೆ ಇಷ್ಟವನ್ನು ಪಡ್ತಾರೆ. ಅಂತ ಗಣೇಶನಿಗೆ ಚಪ್ಪಲಿ ಹಾರ ಹಾಕಿ ವಿಕೃತಿ ಮೆರೆದಿರುವ ಘಟನೆ ರಾಜ್ಯದಲ್ಲಿ ಇವಾಗ ಬೆಳಕಿಗೆ ಬಂದಿದೆ. ಹಾಸನ ಜಿಲ್ಲೆಯ ಬೇಲೂರಿನ ಪುರಸಭೆ ಆವರಣದಲ್ಲಿರುವ ಶ್ರೀ ವರಸಿದ್ಧಿ ವಿನಾಯಕ ವಿಗ್ರಹಕ್ಕೆ ಚಪ್ಪಲಿ ಹಾರ ಹಾಕಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಹೋಗ್ತಾ ಇದೆ. ಇಂದು ಬೆಳಗ್ಗೆ, ಅಂದ್ರೆ ಇವತ್ತು ಬೆಳಗ್ಗೆ ಈ ಕೃತ್ಯ ಬೆಳಕಿಗೆ ಬಂದಿದ್ದು, ಭಕ್ತಾದಿಗಳು ಕೈಮುಗಿಲು ಹೋದಾಗ ಗಣಪತಿಗೆ ಒಂದು ಚಪ್ಪಲಿ ಹಾರ ಹಾಕಿರೋದು ಕಂಡು ಬೆಚ್ಚಿ ಬಿದ್ದಿದ್ದಾರೆ. ಇದು ಕೋಮು ಸೌಹಾರ್ದ ಕದಡಲು ಮಾಡಿರುವ ಕೃತ್ಯ ಅಂತ ಕೂಡ ಅನುಮಾನ ವ್ಯಕ್ತವಾಗ್ತಾ ಇದೆ. ಕಿಡಿಗೇಡಿಗಳು ಕೂಡ ಕೂಡಲೇ ಬಂಧಿಸಬೇಕು ಅಂತ ಎಲ್ಲೆಡೆ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಚಪ್ಪಲಿ ಹಾಕಿದ್ದು ಮಹಿಳೆ ಎಂದು ಕೂಡ ಹೇಳಲಾಗ್ತಿದ್ದು, ಆಕೆ ಮುಖ ಮುಚ್ಕೊಂಡು ಹೋಗ್ತಿರೋ ದೃಶ್ಯಗಳು ಕೂಡ ಸೆರೆಯಾಗಿದೆ ಸ್ನೇಹಿತರೆ. ಆದರೆ ಇದು ಯಾರೋ ಕಿಡಿಗೇಡಿಗಳು ಮಾಡಿರುವ ಬಗ್ಗೆ ಕೂಡ ಅನುಮಾನ ವ್ಯಕ್ತವಾಗಿದ್ದು, ಸ್ಥಳದಲ್ಲಿ ಪರಿಸ್ಥಿತಿ ಬೀಡಾಗಿಸಿದೆ ಅಂತ ಹೇಳಬೇಕು. ಸ್ಥಳೀಯರು ಹಾಗೂ ಹಿಂದೂ ಕಾರ್ಯಕರ್ತರು ಈ ಘಟನೆ ಖಂಡಿಸಿ ಪ್ರತಿಭಟನೆ ಕೂಡ ನಡೆಸ್ತಾ ಇದ್ದಾರೆ. ಈ ಕೃತ್ಯದ ಬಗ್ಗೆ ಹಿಂದೂ ಹುಲಿ ಖ್ಯಾತಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕಿಡಿಕಾರಿದ್ದಾರೆ ಕೂಡ. ವಿಗ್ರಹ ಏನೇ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೂಡ ಕೈಗೊಳ್ಳಬೇಕು, ಜಾಮೀನು ರಹಿತ ಪ್ರಕರಣವನ್ನು ಅವರ ಮೇಲೆ ದಾಖಲಿಸಬೇಕು ಸರ್ಕಾರ ಅಂತ ಕೂಡ ಆರೋಪ ಹೇಳ್ತಾ ಇದ್ದಾರೆ ಸರ್ಕಾರದ ಮೇಲೆ. ಮದ್ದೂರಿನ ಘಟನೆ ಮಾಸುವ ಮುನ್ನವೇ ಸಮಾಜ ಘಾತುಕ ಶಕ್ತಿಗಳು ಹಿಂದೂ ದೇವರ ಮೂರ್ತಿಗಳನ್ನು ಭಿನ್ನ ಮಾಡುವ ದುಷ್ಕೃತ್ಯವನ್ನ ಹಾಗೂ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತಹ ಕ್ಷಮಿಸಲಾಗದ ದುಷ್ಕೃತ್ಯ ಇದು ಅಂತ ಕೂಡ ಖಂಡಿಸ್ತಾ ಇದ್ದಾರೆ. ಹಾಸನ ಜಿಲ್ಲೆಯ ಬೇಲೂರು ಪಟ್ಟಣದ ಹೃದಯ ಭಾಗವಾದ ಪುರಸಭೆ ಆವರಣದಲ್ಲಿ ಸ್ಥಾಪಿತರಾದ ಶ್ರೀ ವರಸಿದ್ಧಿ ವಿನಾಯಕ ದೇವಾಲಯವು ಗಣೇಶ ಭಕ್ತರಿಗೆ ಪ್ರಸಿದ್ಧ ಸ್ಥಳವಾಗಿದ್ದು, ಈ ದೇವಸ್ಥಾನದಲ್ಲಿರುವ ಗಣೇಶನ ಮೂರ್ತಿಗೆ ಚಪ್ಪಲಿ ಹಾರ ಹಾಕಿ ಮತಾಂಧರು ವಿಕೃತಿ ಮೆರೆದಿರುವ ನಿಜಕ್ಕೂ ಹೇಯ ಹಾಗೂ ಖಂಡನೀಯ ಅಂತ ಕೂಡ ನಾನು ಹೇಳ್ತೀನಿ. ಸರ್ಕಾರ ಕೂಡಲೇ ಈ ಕಿಡಿಗೇಡಿಗಳನ್ನು ಬಂಧಿಸಿ ಜಾಮೀನು ರಹಿತ ಪ್ರಕರಣಗಳನ್ನು ಅವ್ರ ಮೇಲೆ ದಾಖಲಿಸಿ ಒಂದು ಕೋಮು ಗಲಭೆಗೆ ಇಂಥವೇ ಕಾರಣವಾಗುತ್ತೆ ಅಂತ ಕೂಡ ನನಗನ್ಸುತ್ತೆ. ಇದ್ರ ಬಗ್ಗೆ ಈಗ ಒಂದು ಪಾರ್ಟಿ ಇನ್ನೊಂದು ಪಾರ್ಟಿಗೆ ದೂಷೋದು, ಅದೇ ಆಪೋಸಿಷನ್ ಪಾರ್ಟಿ ಇವಾಗಿರೋ ಕಾಂಗ್ರೆಸ್ ಪಾರ್ಟಿ ಮೇಲೆ ದೂಷೋದೆಲ್ಲ ಸಹಜ. ಅದನ್ನೆಲ್ಲ ಬದಿಗಿಟ್ಟು ಯಾರು ಈ ಕೆಲಸವನ್ನು ಮಾಡಿದ್ದಾರೆ ಅವರಿಗೆ ಮೊದಲು ಒಂದು ತಕ್ಕ ಸಾಕ್ಷ್ಯ ಮಾಡಬೇಕು. ಇನ್ನೊಂದು ಸಲ ಯಾರು ಈ ಥರ ಮಾಡೋಕ್ಕೆ ಮುಂದೆ ಹೋಗಬಾರ್ದು ಅಂತ ಹೇಳ್ತಾ, ಯಾವುದೇ ಜಾತಿ ಧರ್ಮ ಇರ್ಬೋದು, ಅವು ಎಲ್ಲ ಜಾತಿ ಧರ್ಮಕ್ಕೆ ತನ್ನದೇ ಆದ ಗೌರವವಿರುತ್ತೆ. ಆ ಧರ್ಮವ ಜಾತಿಯ ಒಂದು ಗೌರವವನ್ನು ಕಾಪಾಡ್ಕೋಬೇಕು. ನಿಮ್ಮ ಜಾತಿ ಧರ್ಮವೆಲ್ಲ ನೀವೇನು ಆಕಾಂಕ್ಷೆ, ಆಸೆ ಹಾಗೂ ಪ್ರೀತಿ ಇಟ್ಕೊಂಡಿರ್ತೀರಾ, ಬೇರೆ ಜಾತಿ ಧರ್ಮದ ಬಗ್ಗೆ ಕೂಡ ಅದನ್ನೇ ಇಟ್ಕೊಂಡ್ರೆ ಮಾತ್ರ ಸಮಾಜ ಒಂದು ಒಳ್ಳೆ ದಾರಿಗೆ ಹೋಗುತ್ತೆ ಅಂತ ಹೇಳ್ತಾ ನನ್ನ ಇಷ್ಟು ಚಿಕ್ಕ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಿಮಗೆ ಸಿಗ್ತೀನಿ. ಹೀಗೆ ಕಂಟಿನ್ಯೂಸ್ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.